ನಮಸ್ತೆ, welcome back to my YouTube channel Pallavi Kannada vlogs. ನಾಳಿನ ಸಂಜೆಗೆ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ ರೋಹಿಣಿ ಮನೆಯವ್ರಿಗೆಲ್ಲ ಅವಳ ಸತ್ಯ ಗೊತ್ತಾಗಿ, ಕ್ರಿಶ್ ನನ್ನ ಮಗನೇ ಅನ್ನೋ ಸತ್ಯ ಗೊತ್ತಾಗಿ ಎಲ್ಲರೂ ನನ್ನ ಬೈದು ಹೊಡೆದು ಹೊರಗೆ ಹಾಕಿದ್ರು ಅಂತಂದೇಳಿ ಕನಸು ಕಾಣ್ತಾ ಇರ್ತಾಳೆ. ಸೊ ಆ ಕನಸು ಕಂಡ ತಕ್ಷಣ ರೋಹಿಣಿ ಯೋಚನೆ ಮಾಡ್ತಾಳೆ, ಹೇಗಾದರೂ ಮಾಡಿ ಕ್ರಿಶ್ ಮತ್ತು ನಮ್ಮಮ್ಮನ ಮನೆಯಿಂದ ಕಳಿಸ್ಬೇಕು ಅಂತಂದೇಳಿ ಪ್ಲ್ಯಾನ್ ಮಾಡಿ ರೋಹಿಣಿ ಅವರಮ್ಮನಿಗೆ ಮನೆಯಿಂದ ಕಳಿಸ್ಬೇಕಂತ ಪ್ಲ್ಯಾನ್ ಮಾಡ್ತಾಳೆ. ಸೊ ಪ್ಲ್ಯಾನ್ ಮಾಡಿದ ಆದಮೇಲೆ ಮನೇಲಿ ಎಲ್ಲರೂ ಇರ್ತಾರೆ, ಮೀನಾನ ಆಚೆ ಕಳಿಸಿದ್ರೆ ಮಾತ್ರ ನನ್ನ ಪ್ಲ್ಯಾನ್ ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗಲ್ಲ ಅಂತ ಅವಳು ಯೋಚನೆ ಮಾಡ್ತಾಳೆ. ಸೊ ಎಲ್ಲರೂ ಹೊಡೆದು ಹೊರಗೆ ಹಾಕಿರೋ ಕಾರಣ ನಾನು ಎಷ್ಟೊತ್ತಿದ್ರೂ ಇವತ್ತು ಮೀನಾನ ಎಲ್ಲರೂ ಬೇರೆ ಕಡೆ ಕಳಿಸ್ಬಿಟ್ಟು ಎಲ್ಲರೂ ಮನೆಯಿಂದ ಹೊರಗೆ ಹೋದ್ಮೇಲೆ ಕ್ರಿಶ್ ಮತ್ತು ನಮ್ಮಮ್ಮನ ಬೇರೆ ಕಡೆ ಅಂದರೆ ಊರಿಗೆ ಕಳಿಸ್ಲೇಬೇಕು ಅಂತಂದೇಳಿ ರೋಹಿಣಿ ಪ್ಲ್ಯಾನ್ ಮಾಡಿಕೊಂಡು ಅವ್ರ ಅತ್ತೆ ಎಲ್ಲರೂ ಬರೋಕ್ಕೂ ಮುಂಚೆನೇ ಪೂಜಾಳಿಗೆ ಫೋನ್ ಮಾಡಿ ರೋಹಿಣಿ, ಪೂಜಾ ಹೇಗಾದರೂ ಮಾಡಿ ಮೀನಾನ ಮನೆಯಿಂದ ಹೊರಗಡೆ ಹೇಗಾದರೂ ಮಾಡಿ ಕರೆಸ್ಕೊ ಅಂತ ರೋಹಿಣಿ ಹೇಳಿದಾಗ ಪೂಜಾ, ಆಯಿತು ಕಣೆ, ನಾನೇನಾದರೂ ಮಾಡಿ ಕರೆಸ್ಕೊಳ್ತೀನಿ, ಏನಾದರೂ ಸುಳ್ಳು ಹೇಳಿ ಕರೆಸ್ಕೊಳ್ತೀನಿ, ನೀನೇನು ಭಯ ಪಡಬೇಡ ಕಣೆ ಅಂತಂದೇಳಿ ರೋಹಿಣಿಗೆ ಪೂಜಾ ಹೇಳ್ತಾಳೆ. ಅದಾದಮೇಲೆ ಪೂಜಾ ಮೀನಾಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ಆದಮೇಲೆ, ಮೀನಾ ಅವರೇ, ನಮ್ಮ ಅಪಾರ್ಟ್ಮೆಂಟಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇಟ್ಟಿದ್ದಾರೆ, ಸೊ ನನಗೆ ಹೂ ಕಟ್ಟೋಕ್ಕೆ ಬರಲ್ಲ, ನೀವು ಇವತ್ತು ಎಷ್ಟೊತ್ತಿದ್ರೂ ನಮ್ಮ ಮನೆಗೆ ಬಂದು ಹೂ ಕಟ್ಟಿ ಕೊಡ್ತೀರಾ ಅಂತಂದೇಳಿ ಪೂಜಾ ಮೀನಾನ ಕೇಳ್ತಾಳೆ. ಆಗ ಮೀನಾ, ಸರಿ ಆಯಿತು ಬರ್ತೀನಿ, ಕಟ್ಟೋದು ಕಲಿಸ್ಕೊಡ್ತೀನಿ ನಾನು, ನಿಮಗೂ ತುಂಬ ಹೆಲ್ಪ್ ಆಗುತ್ತೆ ಅಂತಂದೇಳಿ ಮೀನಾ ಹೇಳ್ತಾಳೆ. ಸೊ ಮೀನಾ ಹಂಗೆ ಹೇಳಿದಾದ್ಮೇಲೆ ಪೂಜಾ ಮತ್ತು ರೋಹಿಣಿ ಫೋನ್ ಮಾಡಿ, ಸರಿ ನಾನು ಮೀನಾಗೆ ಹೇಳಿದ್ದೀನಿ ಕಣೆ ಬರ್ತೀನಿ ಅಂತ ಹೇಳಿದಾಳೆ, ಮೀನಾ ಬರ್ತಾಳೆ, ಅದೇನು ನಿನ್ನ ಪ್ಲ್ಯಾನು ನೀನು ಮಾಡ್ಕೊ ಅಂತಂದೇಳಿ ರೋಹಿಣಿಗೆ ಪೂಜಾ ಹೇಳ್ತಾಳೆ. ಅದು ಆದ ಮೇಲೆ ಸೂರ್ಯ ಬರ್ತಾನೆ. ಅದಾದಮೇಲೆ ಸೂರ್ಯ ಬಂದು, ಏನಮ್ಮ ಮೀನಾ ಏನು ಮಾಡ್ತೀಯಮ್ಮ, ಇವತ್ತೇನು ಕೆಲಸ, ಕ್ರಿಷ್ಗೆ ಊಟ ಕೊಟ್ಟ ಅಂತಂದೇಳಿ ಕೇಳ್ತಾನೆ. ಅದಾದಮೇಲೆ ಹ್ಞೂ ರೀ ಕೊಟ್ಟಿದ್ದೀನಿ, ಇಡ್ಲಿ ಮಾಡಿ ಕೊಟ್ಟಿದ್ದೀನಿ, ಹಾಗೆ ಮಧ್ಯಾಹ್ನಕ್ಕೂ ನಿಮಗೂ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಸ್ವಲ್ಪ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ, ಏನಮ್ಮ ಮನೇಲೇ ಇರ್ತೀನಿ ಎಲ್ಲೂ ಹೋಗಲ್ಲ ಅಂತ ಹೇಳಿದೆ, ಇವಾಗ ನೋಡಿದರೆ ಸಡನ್ನಾಗಿ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಿದ್ದೀಯ ಅಂತ ಕೇಳ್ತಾನೆ. ಹಾಗೇನಿಲ್ಲ ರೀ, ರೋಹಿಣಿ ಫ್ರೆಂಡ್ ಪೂಜಾ ಇದ್ದಾರಲ್ವಾ, ಸಾರಿ ಪೂಜಾ ಇದ್ದಾರಲ್ವ, ಫೋನ್ ಮಾಡಿದರು, ಅವ್ರ ಅಪಾರ್ಟ್ಮೆಂಟಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇದೆಯಂತೆ, ಸೊ ಅವರಿಗೆ ಹೂ ಕಟ್ಟೋಕ್ಕೆ ಬರಲ್ಲಂತೆ, ಕಲ್ಸೋಕೆ ಹೋಗ್ತಿದ್ದೀನಿ ಅಂತ. ಅದೇಗಮ್ಮ ಅಪಾರ್ಟ್ಮೆಂಟಾಗ ಅಂಥ ಚಾಲೆಂಜೆಲ್ಲ ಇಡ್ತಾರೆ ಅಂತ ಸೂರ್ಯ ಕೇಳಿದಾಗ, ಅದೇನೋ ಗೊತ್ತಿಲ್ಲ ರೀ, ನನ್ನಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದು ನನಗೆ ತುಂಬ ಖುಷಿ ಕೊಡುತ್ತೆ, ಹಂಗಾಗಿ ನಾನು ಬಂದು ನಿಮಗೆ ಕಟ್ಟೋದು ಕಲಿಸ್ತೀನಿ ಅಂತ ಹೇಳಿದ್ದೀನಿ ಅಂತಂದೇಳಿ ಮೀನಾ ಹೇಳ್ತಾಳೆ. ಅದಾದಮೇಲೆ ನೀನು ಅಲ್ಲಿ ಹೋಗಿ ನಿನ್ನ ಕೆಲಸ ಮುಗಿಸಿ ಬಿಟ್ಟ ತಕ್ಷಣ ನನಗೊಂದು ಫೋನ್ ಮಾಡಮ್ಮ ಅಂತಂದೇಳಿ ಸೂರ್ಯ ಹೇಳ್ತಾನೆ. ಯಾಕೆ ರೀ ಏನಾಯ್ತು ರೀ, ಯಾಕೆ ಇಷ್ಟು ಇದು ಮಾಡ್ತೀರಾ ಅಂತಂದೇಳಿ ಮೀನಾ ಕೇಳಿದಾಗ, ಹಾಗೇನಿಲ್ಲಮ್ಮ, ಈ ಪೌಡ್ರಮ್ಮನ ಕಡೆಯಿಂದ ಏನೇ ಅವ್ರ ಫ್ರೆಂಡು ಯಾರು ಸಂಬಂಧಿಕರು ಯಾರೇ ಫೋನ್ ಮಾಡಿದ್ರು ಸಹಿತ ಅನುಮಾನ ಪಡೋ ಅಂಥದ್ದೇ, ಸೊ ಹಾಗಾಗಿ ಅದೇನಿಲ್ಲ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀನು ಅಲ್ಲಿ ಹೋಗಿ ನಿನ್ನ ಕೆಲಸ ಮುಗಿಸಿದ ತಕ್ಷಣವೇ ನನಗೆ ಫೋನ್ ಮಾಡು, ಯಾಕೆಂದರೆ ಇವತ್ತಿನ ಕಾಲದಾಗ ಯಾರನ್ನೂ ಏನೂ ನಂಬೋಕ್ಕಾಗಲ್ಲ, ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯಿತು ರೀ, ನೀವೇನು ಹೇಳ್ತೀರೋ ಹಾಗೆ ಮಾಡ್ತೀನಿ, ಮಧ್ಯಾಹ್ನ ಎಲ್ರಿಗೂ ಅಡುಗೆ ಮಾಡಿಟ್ಟಿದ್ದೀನಿ, ಸೊ ಊಟ ಮಾಡಿ ನಾನು ಬೇಗ ಹೋಗಿ ಕಲಿಸಿ ಬಂದುಬಿಡ್ತೀನಿ, ಕೃಷ್ಣ ಚೆನ್ನಾಗಿ ನೋಡ್ಕೊಳ್ತೀನಿ, ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಸರಿ ಆಯಿತು ಕಣಮ್ಮ, ನಾನು ಹೇಳಿದ ನೆನಪಿದ್ಯಾ, ನಾನೇನೇನು ಹೇಳಿದ್ನ ಹೇಳು, ಹೋಗ್ಬಿಟ್ಟು ಎಷ್ಟೊತ್ತಿದ್ರು ನೀನು ಅಲ್ಲಿಗೆ ಹೋಗಿ ಅಲ್ಲಿ ಮುಗಿಸಿದ ತಕ್ಷಣವೇ ನನಗೆ ಫೋನ್ ಮಾಡಬೇಕು ಅಂತಂದೇಳಿ ಮೀನಾ ಸೂರ್ಯ ಮೀನಾಗೆ ಹೇಳ್ತಾನೆ. ಮೀನಾ ಹೋದ್ಮೇಲೆ ಶ್ರುತಿ ಮತ್ತು ರವಿ ಬಂದು ಆಫೀಸ್ಗೆ ಹೋಗೋಕ್ಕೆ ಅಂತಂದೇಳಿ ಬರ್ತಾರೆ. ಆಗ ರೋಹಿಣಿ, ಏನು ಶ್ರುತಿ ಇವತ್ತು ಇಷ್ಟೊಂದು ಲೇಟಾಗಿ ಹೋಗ್ತಿದ್ಯಾ, ಏನು ಕೆಲಸ ಇಲ್ವಾ ಅಂತ ಕೇಳ್ತಾಳೆ. ಆಗ ಶ್ರುತಿ, ಹಾಗೇನಿಲ್ಲ ರೋಹಿಣಿ ಅವರೇ, ನಾನು ಮಾಮೂಲಿ ಟೈಮ್ಗೆ ಹೋಗ್ತಿರೋದು, ಯಾಕೆ ಹಂಗೆ ಕೇಳ್ತಿದ್ದೀರಾ ಇವತ್ತು ಅಂತ ಶ್ರುತಿ ರೋಹಿಣಿಗೆ ಹೇಳ್ತಾಳೆ. ಹಾಗಲ್ಲ, ಇವತ್ತು ಟ್ರಾಫಿಕ್ ಜಾಸ್ತಿ ಅಲ್ವಾ, ನೀವು ಬೇಗ ಹೋದರೆ ಬೇಗ ತಲುಪ್ಬೋದು ಅಂತ ಕೇಳಿದೆ ಅಷ್ಟೇ ಅಂತಂದೇಳಿ ರೋಹಿಣಿ ಶ್ರುತಿಗೆ ಹೇಳ್ತಾಳೆ. ಆಗ ಶ್ರುತಿ, ಹೌದು ನೀವ್ಯಾಕೆ ಇನ್ನೂ ಪಾರ್ಲರ್ಗೆ ಹೋಗಿಲ್ಲ ಅಂತಂದೇಳಿ ರೋಹಿಣಿನ ಕೇಳಿದಾಗ ರೋಹಿಣಿ, ಹಾಗೇನಿಲ್ಲ, ಸ್ವಲ್ಪ ಕ್ಲೈಂಟ್ನ ಮೀಟ್ ಮಾಡೋದಿತ್ತು, ಹಾಗಾಗಿ ಹೋಗಿಲ್ಲ, ಹೊರಗಡೆ ಕೆಲಸ ಇದೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯಿತು ಅಂತಂದೇಳಿ ರೋ ಶ್ರುತಿ ಮತ್ತು ರವಿ ಹೋಗ್ತಾರೆ. ಅದಾದಮೇಲೆ ಈ ಕಡೆ ರಂಗನಾಥ್ ಅವರು ಬಂದು, ಏನಮ್ಮ ರೋಹಿಣಿ ನಿನಗೆ ಇವತ್ತು ಪಾರ್ಲರಲ್ಲಿ ಕೆಲಸ ಇಲ್ವಾ, ಹೋಗಲ್ವಾ ಅಂತ ಕೇಳಿದಾಗ ರೋಹಿಣಿ, ಹಾಗೇನಿಲ್ಲ ಮಾವ, ಹೊರಗಡೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಬೇಕು, ಹಾಗಾಗಿ ಇವತ್ತು ಹೋಗಿಲ್ಲ ಮಾವ ಅಂತ ಹೇಳ್ತಾಳೆ. ಇಷ್ಟೆಲ್ಲ ಆದಮೇಲೆ ಹೆಂಗೆ ಅವ್ರನ್ನ ಆಚೆ ಹಾಕೋದಂತ ಯೋಚನೆ ಮಾಡ್ತಿರುವಾಗಲೇ ಶಾಂತಿ ಬಂದು, ರೋಹಿಣಿ ತುಂಬ ತಲೆನೋಯ್ತೈತೆ, ಒಂದು ಲೋಟ ಟೀ ಮಾಡ್ಕೊಂಬರೋಕೆ ಹೇಳಮ್ಮ ಮೀನಾಗೆ ಅಂತ ಹೇಳಿದಾಗ ರೋಹಿಣಿ, ಅತ್ತೆ ಮೀನಾ ಅವರೆಲ್ಲ ಹೊರಗಡೆ ಹೋಗಿದ್ದಾರೆ ಅಂದಾಗ, ಓ ಆ ಮಹಾರಾಣಿಗೆ ಇದೊಂದು ನೆಪ ಆಗ್ಬಿಟ್ಟೈತೆ ಹೊರಗಡೆ ಸುತ್ತಾಡೋದು, ಸರಿ ಬಿಡು ನಾನೇ ಮಾಡ್ಕೊಂಡು ಕುಡಿತೀನಿ ಅಂತಂದೇಳಿ ಅಡುಗೆ ಮನೆ ಕಡೆಗೆ ಹೋಗ್ತಾಳೆ. ಆಗ ರೋಹಿಣಿ, ಅಯ್ಯೋ ಶಿವ, ಇವ್ರನ್ನ ಹೆಂಗೆ ಹೊರಗೆ ಹಾಕೋದು, ರಂಗನಾಥ್ ಮಾವ ನಮ್ಮ ಮಾವನ ಮತ್ತು ಸೂರ್ಯ ಮನೇಲೇ ಇರ್ತೀನಿ ಅಂತ ಹೇಳ್ತಾಳೆ. ಎಲ್ಲರನ್ನೂ ಹೆಂಗಪ್ಪ ಹೊರಗಡೆ ಹಾಕೋದು, ಇವ್ರನ್ನ ಸಂಭಾಳಿಸೋದು ಹೆಂಗೆ, ಇವ್ರನ್ನ ಹೊರಗಡೆ ಹಾಕ್ಬಿಟ್ಟು ಕ್ರಿಶ್ ಮತ್ತು ಅಮ್ಮನ ಹೇಗೆ ಊರಿಗೆ ಕಳಿಸ್ಲಿ ಅಂತಂದೇಳಿ ರೋಹಿಣಿ ಹೇಳುವಾಗಲೇ ಸೂರ್ಯ ಬಂದು, ಅಪ್ಪ ಮೀನಾ ಯಾರಿಗೋ ಹೂ ಕಟ್ಟೋ ಕಾಂಪಿಟೇಷನ್ ಇದೆ, ಕಟ್ಟಕ್ಕೆ ಬರಲ್ಲ ಅಂತಂದೇಳಿ ಕಲ್ಸಕ್ಕೆ ಹೋಗಿದ್ದಾಳಪ್ಪ, ಹಾಗಾಗಿ ನಾನೇನೆಲ್ಲೂ ಹೋಗಲ್ಲಪ್ಪ, ಮನೇಲೇ ಇರ್ತೀನಿ. ಅವನು ಕ್ರಿಶ್ ಇಡ್ಲಿ ತಿಂದಿದ್ದಾನಪ್ಪ, ಅವನಿಗೆ ಟೈಮ್ ಟು ಟೈಮ್ ಎಲ್ಲ ಕೊಡೋಕೆ ಮೀನಾ ಹೇಳಿದ್ದಾರೆ, ನಾನು ಮೀನಾ ಹೊರಗಡೆ ಹೋಗಿರೋ ಕಾರಣ ನಾನು ಕೃಷ್ಣ ನೋಡಿಕೊಂಡು ಇರ್ತೀನಪ್ಪ ಅಂತೇಳಿ ಸೂರ್ಯ ಹೇಳಿದಾಗ ರೋಹಿಣಿ, ಅಯ್ಯೋ ನಾನು ಮೀನಾ ಇದ್ದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಕಳಿಸಿರಿ, ಇವತ್ತು ಸೂರ್ಯ ಇಲ್ಲೇ ಇದ್ದಾನಪ್ಪ, ಹೇಗಪ್ಪ ಇದನ್ನು ಸಂಭಾಳಿಸ್ಲಿ ಅಂತಂದೇಳಿ ಮೀನಾ ಯೋಚನೆ ಮಾಡ್ಕೊತ ಇರುವಾಗಲೇ ಶಾಂತಿನೂ ಸಹಿತ, ರೀ ನಿಮ್ಮದು ಏನೂ ಕೆಲಸ ಇಲ್ಲ ಅಲ್ವಾ ರೀ, ನೀವು ಎಲ್ಲೂ ಹೋಗಲ್ಲ ತಾನೇ, ಮನೇಲೇ ಇದ್ಬಿಡಿ, ಇವಾಗ ನಮ್ಮ ಮನೆಗೆ ಹೆಂಗೋ ಅವರಿವರು ಬರ್ತಿರ್ತಾರಲ್ವ, ಅವರು ಇಬ್ಬರು ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ಕೊಂಡಿರೋಕೆ ನಿಮಗೂ ಚೆನ್ನಾಗಾಗುತ್ತೆ, ಹಂಗೆ ಇದ್ಬಿಡಿ ಅಂತಂದೇಳಿ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ, ಅಯ್ಯೋ ನಾನು ಮಾಡಿರೋ ಪ್ಲ್ಯಾನೆಲ್ಲ ಫೇಲ್ ಆಯ್ತಲ್ವಾ, ಹೆಂಗೆ ಇನ್ನು ಮುಂದೆ ಹೆಂಗೆ ಸಂಭಾಳಿಸಿ ಹೆಂಗೆ ಆಚೆ ಕಳ್ಸೋದು ಅಂತಂದೇಳಿ ರೋಹಿಣಿ ಯೋಚನೆ ಮಾಡ್ಕೊತಾನೆ ಇರ್ತಾಳೆ. ಸೊ ಇದು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.